belur ದೇವಸ್ಥಾನದ ಪ್ರಮುಖವಾದ ಆಕರ್ಷಣೆ ವಿತಾನ ಅಥವಾ ಭುವನೇಶ್ವರಿ ಅಂತ ಕರಿತೇವೆ. ಆರಡಿ ಆಳ, ಹದಿನಾಲ್ಕು ಅಡಿ ಅಗಲ, ಇಪ್ಪತ್ತೈದು ಅಡಿ ವ್ಯಾಸ ಇರತಕ್ಕಂಥ ಗುಮ್ಮಟವನ್ನು ರಚನೆ ಮಾಡಿದಾನೆ. ಯಾವುದೇ ಬಂಧಕಗಳಿಲ್ಲದೆ, ಯಾವುದೇ ಸಿಮೆಂಟು ಗಾರೆ ಗಚ್ಚುಗಳನ್ನು ಬಳಸಿಲ್ಲ. ಕಲ್ಲಿಗೆ ಕಲ್ಲನ್ನು ಒಳ ಸೇರಿಸಿ ಲಾಕ್ ಮಾಡಿ ಮಾಡಿರೋದು ಇಂಟರ್ಲಾಕ್ ಸಿಸ್ಟಮ್ನಲ್ಲಿ. ಪ್ರತಿಯೊಂದು ಕಲ್ಲುಗಳನ್ನು ಬಿಗಿ ಹಿಡಿತಕ್ಕೋಸ್ಕರ ಮಧ್ಯೆ ಹಾಕಿರ್ತಕ್ಕಂಥ ನರಸಿಂಹಸ್ವಾಮಿ ಇರ್ತಕ್ಕಂಥ ಕಂಬ ಇದೆಯಲ್ಲ, ಅದನ್ನು ಕೀ ಸ್ಟೋನ್ ಅಂತ ಕರಿತೇವೆ. ಇವತ್ತಿನ ಹಳ್ಳಿ ಭಾಷೆಯಲ್ಲೇ ಬೆಣೆ ಅಂತೇಳಿ ಕರಿತೇವೆ. ಇಡೀ ಡೂಮನ್ನು ಹಿಡ್ಕೊಂಡು ನಿಲ್ಸಾಕಿರ್ತಕ್ಕಂಥ ಬೆಣೆ ಅದು. ಈ ದ್ವಾರಪಾಲಕರು ಅದ್ಭುತವಾದ ಕೆತ್ತನೆ. ಈ ದೃಷ್ಟಿ ನಖಶಿಖ ಅಂತ ಅಂತ ನಮ್ಮಲ್ಲಿ ಪ್ರತೀತಿ ಅಂದರೆ, ತಳಗಡೆಯಿಂದ ಮೇಲಿನವರೆಗೆ ನಾವು ನೋಡ್ತಾ ಹೋದಾಗ ಸರ್ವಾಭರಣ ಭೂಷಿತನಾಗಿದ್ದಾನೆ. ಕಾಲ್ಗೆಜ್ಜೆ, ಕಡಗ, ವೈಜಯಂತಮಾಲ, ಮೇಖಲ, ವಡ್ಯಾಣ, ವಕ್ಷಹಾರ, ಚನವೀರ, ಭುಜಕೀರ್ತಿ, ತೋಳ್ಬಂದ, ಕಂಕಣ, ಕಿರೀಟ, ಕಂಠಾಭರಣ. ಅದ್ಭುತವಾದ ಕಲ್ಪನೆ. ಶಿಲ್ಪಿ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾನೆ. ಮೈಸೂರು ಮಹಾರಾಜರ ಕಾಲದಲ್ಲಿ ಜೀರ್ಣೋದ್ಧಾರ ಆದಾಗ ವಾಹನ ಮಂಟಪ ಅಂತ ಕಟ್ಟಿಸಿದ್ದಾರೆ. ಉತ್ಸವಾದಿಗಳನ್ನು ಮಾಡಲಿಕ್ಕೆ ವಾಹನಗಳನ್ನು ಮಾಡಿಸ್ಕೊಟ್ಟಿದ್ದಾರೆ. ಆ ವಾಹನಗಳನ್ನು ಇಡಲಿಕ್ಕೆ ಮಂಟಪ ಮಾಡಿರೋದು. ಸಾವಿರದ ಮುನ್ನೂರ ತೊಂಬತ್ತೇಳರಲ್ಲಿ vijayanagara ಗುಂಡಪ್ಪ ದಂಡನಾಯಕ ಪ್ರತಿಷ್ಠೆ ಮಾಡಿದ ಗೋಪುರ ಅದು. ನಂತರದಲ್ಲಿರುವ ಈ ದೀಪಸ್ತಂಭ ವಿಜಯ ದೀಪಸ್ತಂಭ ಅಂತ ಕರೀತೇವೆ. ಬೈಚ ದಂಡನಾಯಕನನ್ನು ಕಾರ್ತೀಕ ದೀಪೋತ್ಸವವನ್ನು ಮಾಡಲಿಕ್ಕೋಸ್ಕರ ದೀಪ ಹಚ್ಚಲಿಕ್ಕೆ ಮಾಡಿರುವ ಕಂಬ ಅದು. ಮೂವತ್ತೈದು ಅಡಿ ಎತ್ತರ, ಹದಿನೈದು ಟನ್ ತೂಕ ಇರತಕ್ಕಂಥ ಕಲ್ಲಿನ ಕಂಬವನ್ನು ಆಧಾರ ಇಲ್ಲದಲೇ ನಿಲ್ಲಿಸಿದ್ದಾರೆ. ನಾವೀಗ ದೇವಸ್ಥಾನದ ಒಳ ಅಂಕಣ ಪ್ರವೇಶನ ಮಾಡ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಮೂರು ಅಂಕಣಗಳಿದೆ. ಗರ್ಭಗುಡಿ, ಅಂತರಾಳ ಅಥವಾ ಸುಖನಾಸಿ, ನಾಟ್ಯ ಮಂಟಪ. ದೇವಸ್ಥಾನದ ಇಕ್ಕೆಲೆಗಳಲ್ಲಿ ನಾಟ್ಯವನ್ನು ಕೂತು ನೋಡುವವರಿಗೆ ಆಸನ ವ್ಯವಸ್ಥೆ ಕಲ್ಪನೆ ಮಾಡಿದ್ದಾನೆ. ಇವತ್ತು ನಾವೇನು ಗ್ಯಾಲರಿ ಅಂತೀವಲ್ಲ, ಕಕ್ಷೆ ಆಸನ ಅಂದರೆ ಇದೇನೆ. ಮೇಲೆ ಹತ್ತಲಿಕ್ಕೋಸ್ಕರ ಈ ಥರ ಮೆಟ್ಟಿಲುಗಳನ್ನು ಮಾಡಿದ್ದು. ಮೂಲತಃ ಕಲ್ಪನೆಯಲ್ಲಿ ಈ ಕಿಟಕಿಗಳು ಇಲ್ಲದೇ ಇದ್ದಾಗ ನಾವೇ ಕಲ್ಪನೆ ಮಾಡಬೇಕು ಎಷ್ಟು ಗಾಳಿ ಬೆಳಕು ಒಳಗಡೆ ಬರ್ತಾಯಿತ್ತು ಅಂತೇಳಿ. ಈ ಕಿಟಕಿಗಳನ್ನು ನಂತರ ಮಾಡಿ ಸೇರಿಸಿರೋದು ನರಸಿಂಹ ಒಂದನೇ ಕಾಲದಲ್ಲಿ. ಒಳಾಂಗಣದ ಚಾವಣಿಗೂ ಕೂಡ ಅದ್ಭುತವಾದ ಕಲ್ಪನೆ ಕೆತ್ತನೆದು. ಅತಿ ಸುಂದರವಾದ ಭುವನೇಶ್ವರಿಗಳನ್ನು ಕೆತ್ತನೆ ಮಾಡಿದ್ದಾರೆ. belur ದೇವಸ್ಥಾನದ ಪ್ರಮುಖವಾದ ಆಕರ್ಷಣೆ ವಿತಾನ ಅಥವಾ ಭುವನೇಶ್ವರಿ ಅಂತ ಕರಿತೇವೆ. ಆರಡಿ ಆಳ, ಹದಿನಾಲ್ಕು ಅಡಿ ಅಗಲ, ಇಪ್ಪತ್ತೈದು ಅಡಿ ವ್ಯಾಸ ಇರತಕ್ಕಂಥ ಗುಮ್ಮಟವನ್ನು ರಚನೆ ಮಾಡಿದಾನೆ. ಯಾವುದೇ ಬಂಧಕಗಳಿದ್ದಾರೆ, ಯಾವುದೇ ಸಿಮೆಂಟು ಗಾರೆ ಗಚ್ಚುಗಳನ್ನು ಬಳಸಿಲ್ಲ. ಕಲ್ಲಿಗೆ ಕಲ್ಲನ್ನು ಒಳ ಸೇರಿಸಿ ಲಾಕ್ ಮಾಡಿ ಮಾಡಿರೋದು ಇಂಟರ್ಲಾಕ್ ಸಿಸ್ಟಮ್ನಲ್ಲಿ. ಪ್ರತಿಯೊಂದು ಕಲ್ಲುಗಳನ್ನು ಬಿಗಿ ಹಿಡಿತಕ್ಕೋಸ್ಕರ ಮಧ್ಯೆ ಹಾಕಿರ್ತಕ್ಕಂಥ ನರಸಿಂಹಸ್ವಾಮಿ ಇರ್ತಕ್ಕಂಥ ಕಂಬ ಇದೆಯಲ್ಲ, ಅದನ್ನು ಕೀ ಸ್ಟೋನ್ ಅಂತ ಕರಿತೇವೆ. ಇವತ್ತಿನ ಹಳ್ಳಿ ಭಾಷೆಯಲ್ಲೇ ಬೆಣೆ ಅಂತೇಳಿ ಕರಿತೇವೆ. ಇಡೀ ಡೂಮನ್ನು ಹಿಡ್ಕೊಂಡು ನಿಲ್ಸಕ್ಕಿರ್ತಕ್ಕಂಥ ಬೆಣೆ ಅದು. ಮಕರ ತೋರಣ ಅದ್ಭುತವಾದ ಕೆತ್ತನೆ, ಲಕ್ಷ್ಮೀನಾರಾಯಣ, ತಳಭಾಗದಲ್ಲಿ ನರ್ತನದ ವಿಗ್ರಹಗಳು ಒಂದೇ ಕಲ್ಲನ್ನು ಮಾಡಿರೋದು ಕೆತ್ತನೆ ಮಾಡಿ ಅಳವಡಿಸಿರೋ ರೀತಿಯಲ್ಲಿ ಕಾಣುತ್ತದೆ. ಆ ಕಡೆ ಎರಡೂ ಕಡೆ ಪಕ್ಕದಲ್ಲಿ ಜಯ ಮತ್ತು ವಿಜಯ ವಿಷ್ಣುವಿನ ದ್ವಾರಪಾಲಕರು, ಅವರು ನಿಂತಕ್ಕಂಥ ಭಂಗಿ ಕೂಡ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಒಳಭಾಗದಲ್ಲಿ ಉತ್ಸವ ಮೂರ್ತಿಯನ್ನು ಕೂಡ ನೋಡ್ಬೋದು. ಬಹುಶಃ ಮೈಸೂರು ರಾಜರ ಕಾಲದಲ್ಲಿ ರಿನೋವೇಷನ್ ಆದಾಗ ಉತ್ಸವ ಮೂರ್ತಿಗಳನ್ನು ಮಾಡಿ ದೇವಸ್ಥಾನಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತೇಳಿ ಪದ್ಧತಿ ಇದೆ. ಮೂಲ ವಿಗ್ರಹನ ವಿಜಯನಾರಾಯಣ ಅಥವಾ ಚೆನ್ನಕೇಶವ ಅಂತ ಕರೀತೇವೆ. ವಿಷ್ಣು ಆದರೆ ಅಲಂಕಾರದಲ್ಲಿ ಸ್ತ್ರೀ ರೂಪದಲ್ಲಿ ಅಲಂಕಾರ ತಗೊಂಡಿದ್ದಾನೆ. ಕಥೆಗಳ ಪ್ರಕಾರ ಭಸ್ಮಾಸುರನ ಸಂಹಾರ ಮಾಡಿದ ಮೋಹಿನಿ ಅವತಾರವನ್ನು ತಾಳಿದ ವಿಷ್ಣುವನು ಈ ದ್ವಾರಪಾಲಕರು ಅದ್ಭುತವಾದ ಕೆತ್ತನೆ. ಈ ದೃಷ್ಟಿ ನಖಶಿಖ ಅಂತ ಅಂತ ನಮ್ಮಲ್ಲಿ ಪ್ರತೀತಿ ಅಂದರೆ ತಳಗಡೆಯಿಂದ ಮೇಲಿನವರೆಗೆ ನಾವು ನೋಡ್ತಾ ಹೋದಾಗ ಸರ್ವಾಭರಣ ಭೂಷಿತನಾಗಿದ್ದಾನೆ. ಕಾಲ್ಗೆಜ್ಜೆ, ಕಡಗ, ವೈಜಯಂತಮಾಲ, ಮೇಖಲ, ವಡ್ಯಾಣ, ವಕ್ಷಹಾರ, ಚನವೀರ, ಭುಜಕೀರ್ತಿ, ತೋಳ್ಬಂದ, ಕಂಕಣ, ಕಿರೀಟ, ಕಂಠಾಭರಣ. ಅದ್ಭುತವಾದ ಕಲ್ಪನೆ, ಶಿಲ್ಪಿ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾನೆ. ದೇವಸ್ಥಾನದ ಒಳಾಂಗಣದ ಅತ್ಯಾಕರ್ಷಕ ಕಂಬಗಳಲ್ಲಿ ಒಂದಾದ ಮೋಹಿನಿ ಕಂಬವನ್ನು ನಾವೀಗ ನೋಡ್ತಾ ಇದ್ದೇವೆ. ಮೇಲುಗಡೆಯಿಂದ ತಳದ ಭಾಗದವರೆಗೂ ಅತಿ ಸೂಕ್ಷ್ಮವಾದ ಕೆತ್ತನೆಗಳನ್ನು ಇದರಲ್ಲಿ ತೋರಿಸಿದರೆ, ಮಧ್ಯದಲ್ಲಿ ವಿಷ್ಣುವಿನ ಮೋಹಿನಿ ಅವತಾರವನ್ನು ಅತ್ಯುತ್ತಮವಾಗಿ ತನ್ನ ಶಿಲ್ಪಿ ಕನ್ನ ಚೈಚಳಕದಿಂದ ಮೂಡಿಸಿದ್ದಾನೆ. ಮೋಹಿನಿ ಅತಿ ಆಕರ್ಷಕವಾದ ಹೆಣ್ಣಿನ ವಿಗ್ರಹ ಇದು. ನಿಂತಿರ್ತಕ್ಕಂಥ ಶೈಲಿ ಕೂಡ ತುಂಬ ಚೆನ್ನಾಗಿದೆ. ಅವಳ ಕಾಲಿನ ಅಡಿಯಲ್ಲಿ ಗ್ಯಾಪು ಕೂಡ ತೋರಿಸಿದ್ದಾನೆ. ಪದ್ಮಪಾದ ಅಂತ ಕರಿತೇವೆ. ತಳದಿಂದ ಆ ಭಾಗಕ್ಕೆ ಲೈಟ್ ಪಾಸ್ ಆಗ್ತದೆ, ಅದು ಕೂಡ ತೋರಿಸ್ತದೆ. ಹೆಣ್ಣಿನ ಶರೀರದ ಪ್ರಮಾಣ ಬದ್ಧತೆ ಮೂಗು, ನೆತ್ತಿ, ಗದ್ದ ಮೂರು ಭಾಗ ಇರಬೇಕಂತೆ. One third, one third, one third ಅಂತೇಳಿ ಕರೀತಾರೆ. ಒಳಾಂಗಣದ ಎರಡನೆಯ ಅತ್ಯಾಕರ್ಷಕ ಕಂಬ ನರಸಿಂಹಸ್ವಾಮಿ ಕಂಬ ಅಂತ ಕರೀತೇವೆ. ಈ ಕಂಬದಲ್ಲಿ ಈ ದೇವಸ್ಥಾನದ ಒಳ ಹೊರಗೆ ಇರ್ತಕ್ಕಂಥ ಎಲ್ಲವನ್ನು ಕೂಡ ಸೂಕ್ಷ್ಮ ಅತಿ ಸೂಕ್ಷ್ಮವಾಗಿ ಇದರಲ್ಲಿ ತೋರಿಸಿದ್ದಾರೆ. ಇದನ್ನು ಇಂಡೆಕ್ಸ್ ಆಫ್ the temple ಅಂತ ಕರಿತೇವೆ. ನರಸಿಂಹಸ್ವಾಮಿ ಮಧ್ಯದಲ್ಲಿದೆ. ಇದಕ್ಕೂ ಕೂಡ ಸ್ವಾಮಿಗೆ ಪೂಜೆ ಆಗುವಾಗ ಈ ಕಂಬಕ್ಕೂ ಕೂಡ ಪೂಜೆ ಜರುಗ್ತದೆ. ಹಾಗಾಗಿ ಅಲ್ಲಿ ಕುಂಕುಮ ಅರಿಶಿನಗಳನ್ನು ನೋಡ್ಬೋದು. ತ್ರಿಕಾಲ ಪೂಜೆ ಜೊತೆಯಲ್ಲಿ ಇದಕ್ಕೂ ಕೂಡ ಪೂಜೆ ಸಲ್ತದೆ. ಈ ಊರಿನ ಜನಗಳ ಕಲ್ಪನೆಯ ಪ್ರಕಾರ ಹಿಂದೆ ಈ ಕಂಬವನ್ನು ತಿರುಗಿಸಿ ನೋಡುವ ಕಲ್ಪನೆ ಇತ್ತು ಅಂತ ಹೇಳ್ತಾರೆ. ಹಾಗಾಗಿ ತಳಭಾಗಕ್ಕೆ ನಾವು ಹೋದಾಗ ಅಲ್ಲಿ ಸುತ್ತ ಒಂದು ರೀತಿ ಗ್ಯಾಪ್ ಬಿಟ್ಟಿದ್ದಾನೆ. ನಾವೇನು ಬೇರಿಂಗ್ ಅಂತ ಕರಿತೀವಲ್ಲ, ಆದರೆ ಎಷ್ಟು ಮಟ್ಟಿಗೆ ಇದು ನಿಜ ಅಂತ ಯಾರಿಗೂ ಸಾಮಾನ್ಯ ಗೊತ್ತಿಲ್ಲ, ನೋಡಿದವರು ಯಾರಿಲ್ಲ. ಜನಗಳ ಕಲ್ಪನೆ ತಿರುಗುತ್ತಾ ಇದ್ದ ಕಂಬ ಅಂತ ಹೇಳ್ತಾರೆ.
ಓ ಹೌದು, ನೀವು ಹೇಳಿದ್ದು ಕರೆಕ್ಟ್ ಅಲ್ವಾ?
ಈ ಕಂಬದಲ್ಲಿ ಪ್ರತಿಯೊಂದನ್ನು ಕೂಡ ಕೆತ್ತನೆ ತೋರಿಸಿದಾನೆ ಶಿಲ್ಪಿ. ಜೊತೆಗೆ ಒಂದು ಜಾಗವನ್ನು ಕೂಡ ಇಲ್ಲಿ ಖಾಲಿ ಬಿಟ್ಟಿದ್ದಾನೆ. ಇಲ್ಲಿ ಏನನ್ನು ಕೆತ್ತನೆ ಮಾಡಿದ್ರೆ ಹಾಗೆ ಬಿಟ್ಟಿದ್ದಾನೆ. ಬಹುಶಃ ಶಿಲ್ಪಿಯ ಕಲ್ಪನೆಯ ಪ್ರಕಾರ ಕಲೆಗೆ ಕೊನೆ ಇಲ್ಲ ಅಂತೇಳಿ ಕರಿತೇವೆ. ಆರ್ಟ್ is endless. ಅಥವಾ ನಮ್ಮ ಫಿಲಾಸಫಿಯ ಪ್ರಕಾರ ದೇವರಿಗೆ ರೂಪ ಇಲ್ಲ, ಯಾರಿಗೆ ಯಾವ ದೇವರು ಬೇಕೋ ಆ ದೇವರನ್ನು ಇಲ್ಲಿ ನೋಡ್ಕೋಬೋದು. ಯದ್ಭಾವಂ ತದ್ಭವತಿ. ಅದಕ್ಕೋಸ್ಕರ ಹೇಳ್ತೇವೆ, God create the man, man create the gods. ನಾವೀಗ ಇರ್ತಕ್ಕಂಥದ್ದು ನಾಟ್ಯ ಮಂಟಪ ಅಂತ ಕರಿತೇವೆ. ಹೊಯ್ಸಳರ ಪಟ್ಟದ ಅರಸಿ ಶಾಂತಲೆ ನಾಟ್ಯ ಮಾಡಿದ ಜಾಗ ಇದು. ವರ್ತುಲಾಕಾರದ ಜಗತೆಯನ್ನು ಕೂಡ ಮಾಡಿದರೆ ನಾಟ್ಯ ಮಂಟಪ. ಸುತ್ತ ಕಂಬಗಳಿದೆ. ಅದರೊಳಗೆ ಈ ಪ್ರಧಾನ ಕಂಬಗಳನ್ನೆಲ್ಲ ಕುಂಬಾರರು ಮಡಿಕೆ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಕಲ್ಲುಗಳಿಗೆ ದೊಡ್ಡದಾದ ಚಕ್ರವನ್ನು ಅಳವಡಿಸಿ ಕುದುರೆ ಮೂಲಕ ಅದನ್ನು ತಿರುಗಿಸಿ ಕೆತ್ತನೆ ಮಾಡಿರೋದು. ದೇವಸ್ಥಾನದ ಒಳಭಾಗದಲ್ಲಿ ನಲವತ್ತೆಂಟು ಕಂಬಗಳನ್ನು ನೋಡ್ತಾ ಹೋಗ್ಬೋದು. ಕಂಬಗಳು ಪ್ರತ್ಯೇಕ, ಒಂದು ಕಂಬದ ರೀತಿ ಮತ್ತೊಂದು ಕಂಬ ಇಲ್ಲ. ಒಂದೊಂದು ಕಂಬದ ವಿನ್ಯಾಸ ಕೂಡ ಬೇರೆ ಬೇರೆ ಥರ ಇದೆ. ನಲವತ್ತೆಂಟು ಕಂಬ ನಲವತ್ತೆಂಟು ನಮೂನೆಯಲ್ಲಿದೆ.
ಇಷ್ಟೊಂದು ಶಿಲಾಬಾಲಿಕೆಯರ ಒಂದು ಮೂರ್ತಿಯನ್ನು ನೀವು ನೋಡಿದ್ರಲ್ಲ, ಆ ಶಿಲಾಬಾಲಿಕೆಯರ ಹಸ್ತಮುದ್ರಿಕೆಗಳಿಂದಲೇ ಒಂದು ಟೀ ಶರ್ಟ್ ನಾವು ಮಾಡಿದ್ದೀವಿ. ನೀವಿಲ್ಲಿ ನೋಡ್ಬೋದು. ಇದು ಬೇಲೂರಿನಲ್ಲಿರುವಂತಹ ಎಲ್ಲ ಶಿಲಾಬಾಲಿಕೆಯರ ಒಂದು ಹಸ್ತಮುದ್ರಿಕೆಯನ್ನು ನಾವು ಸರಿಯಾಗಿ ರೆಫರ್ ಮಾಡಿ ಆ ಹಸ್ತಮುದ್ರಿಕೆಯಿಂದಲೇ ಮಾಡಿರುವಂತಹ ಒಂದು ವಿಶಿಷ್ಟವಾದ ವಿನ್ಯಾಸ. ಸೊ ಇದು ಕೂಡ ನಮ್ಮ karnatabala ವೆಬ್ಸೈಟ್ನಲ್ಲಿ ಅವೈಲಬಲ್ ಇದೆ. ಯಾರಿಗಾದರೂ karnataka ದ ಶಿಲ್ಪಕಲೆಯನ್ನು ಎತ್ತಿಡಿಬೇಕು ಅನ್ನೋ ಆಸೆ ಇದ್ದರೆ ದಯವಿಟ್ಟು ಈ ಒಂದು ಟೀ ಶರ್ಟ್ನ ನೀವು ತೊಗೊಳ್ಳಿ. Thank you.
ನೆನಪಿನ ವ್ಯಕ್ತಿಯಾದ ವೀರಬಲ್ಲಾಳ ನಿರ್ಮಾಣ ಮಾಡಿರ್ತಕ್ಕಂಥ ವೀರನಾರಾಯಣ ದೇವಸ್ಥಾನ. ಅದರ ನಂತರದಲ್ಲಿ ಹಿಂಗೆ ಬಂದಾಗ ಕಲ್ಯಾಣ ಮಂಟಪ ಅಂತ ಕರಿತೇವೆ. ಸುತ್ತಮುತ್ತಲ ಹಾಳಾದ ದೇವಸ್ಥಾನಗಳ ಕಂಬಗಳನ್ನು ತಂದು ಸಂಗ್ರಹ ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕಲ್ಯಾಣ ಮಂಟಪ. ಅದರ ನಂತರ vijayanagara ಕಾಲದಲ್ಲಿ ನಿರ್ಮಾಣ ಆಗಿದ ಸೌಮ್ಯ ನಾಯಕಿಗೋಸ್ಕರ ನಿರ್ಮಾಣ ಆಗಿರೋ ಮಂಟಪ ಇದು, ಸೌಮ್ಯನಾಯಕಿ ದೇವಸ್ಥಾನ. ಮುಂಭಾಗದ ಕೈಪಿಡಿ ಇರ್ತಕ್ಕಂಥದ್ದು vijayanagara ದ ಶೈಲಿಯ ಕಂಬಗಳನ್ನು ಕೂಡ ಇಲ್ಲಿ ನೋಡ್ಬೋದು. ನಂತರದಲ್ಲಿ ವಿಷ್ಣುವರ್ಧನ ಕಾಲದಲ್ಲಿ ನಿರ್ಮಾಣ ಆಗಿರುವ ರಾಣಿ ಹೆಸರಿನ ದೇವಸ್ಥಾನ ಕಪ್ಪೆ ಚೆನ್ನಿಗರಾಯ ಅಂತ ರೂಢಿಯಲ್ಲಿ ಬಂದಿದೆ. ಕಾರಣ ವಿಗ್ರಹವನ್ನು ಕೆತ್ತನೆ ಮಾಡಿದಾಗ ವಿಗ್ರಹದ ಒಳಗಡೆ ದೋಷ ಇತ್ತು ಅಂತೇಳಿ ಕತ್ ಪ್ರತೀತಿ ಇದೆ. ಇವತ್ತಿನ ನಾವೇನು ಫಾಸಿಲ್ ಅಂತೀವಲ್ಲ, ಅದರ ಕಲ್ಪನೆಗೆ ಆ ಕಥೆ ಇರ್ಬೋದು. ವಿಗ್ರಹದ ಹೊಟ್ಟೆ ಒಳಭಾಗದಲ್ಲಿ ನೀರು, ಮರಳು ಮತ್ತು ಕಪ್ಪೆ ಸಿಕ್ತಂತೇಳಿ ಕಪ್ಪೆ ಚೆನ್ನಿಗ ಅಂತ ಕರೀತಾರೆ ಅದನ್ನು. ಮೂಲತಃ ಅದು ಚೆನ್ನಕೇಶವ, ಇದು ವಿಜಯನಾರಾಯಣ. ನಂತರದಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಜೀರ್ಣೋದ್ಧಾರ ಆದಾಗ ವಾಹನ ಮಂಟಪ ಅಂತ ಕಟ್ಟಿಸಿದ್ದಾರೆ. ಉತ್ಸವಾದಿಗಳನ್ನು ಮಾಡಲಿಕ್ಕೆ ವಾಹನಗಳನ್ನು ಮಾಡಿಸ್ಕೊಟ್ಟಿದ್ದಾರೆ. ಆ ವಾಹನಗಳನ್ನು ಇಡಲಿಕ್ಕೆ ಮಂಟಪ ಮಾಡಿರೋದು. ಅದರ ನಂತರದಲ್ಲಿ ರಾಮದೇವರೊಂದು ಗುಡಿ ಇದು, ಪಟ್ಟಾಭಿರಾಮ.
ಆ ಪಟ್ಟಾಭಿರಾಮನ ದೇವಸ್ಥಾನಕ್ಕೆ ಎಂಟ್ರೆನ್ಸಲ್ಲಿ ಆನೆಗಳನ್ನು ನೋಡ್ಬೋದು. ಅದರ ನಂತರದಲ್ಲಿರೋದು ಪಾಕಶಾಲೆ. ದೇವಸ್ಥಾನಕ್ಕೆ ನೈವೇದ್ಯವನ್ನು ಮಾಡಲಿಕ್ಕೆ, ಅಡುಗೆ ಮಾಡಲಿಕ್ಕೆ ಪಾಕಶಾಲೆಯ ಮೂಲೆಯಲ್ಲಿದೆ. ಅದರ ನಂತರ ಇರತಕ್ಕಂಥ ಎರಡನೇ ಬಾಗಿಲು, ಅದನ್ನು ಆನೆ ಬಾಗಿಲು ಅಂತ ಕರೀತಾರೆ. ರಾಜರ ಕಾಲದಲ್ಲಿ ಆನೆಗಳು ಒಳಗಡೆ ಬರಲಿಕ್ಕೆ ಇದು ಬಾಗಿಲಿರಬಹುದು. ಮೂಲತಃ ಈ ದೇವಸ್ಥಾನದ ಪ್ರತಿಯೊಂದು ಉತ್ಸವಾದಿಗಳು ಆ ಬಾಗಿಲಿಂದಲೇ ಹೋಗಿ ಆ ಬಾಗಿಲಿಂದ ಒಳ ಬರುತ್ತವೆ. ಈ ಗೋಪುರದ ಬಾಗಿಲನ್ನು ಉಪಯೋಗಿಸೋದು ಬಹಳ ಕಡಿಮೆ. ಇದು ಜನಗಳ ಪ್ರವೇಶಕ್ಕೆ ಮಾತ್ರ ಇರೋದು. ಇದನ್ನು ಸಾವಿರದ ಮುನ್ನೂರ ತೊಂಬತ್ತೇಳರಲ್ಲಿ vijayanagara ದ ಗುಂಡಪ್ಪ ದಂಡನಾಯಕ ಪ್ರತಿಷ್ಠೆ ಮಾಡಿದ ಗೋಪುರ ಅದು. ನಂತರದಲ್ಲಿರುವ ಈ ದೀಪಸ್ತಂಭ ವಿಜಯ ದೀಪಸ್ತಂಭ ಅಂತ ಕರೀತವೆ. ಬೈಚ ದಂಡನಾಯಕನನ್ನು ಕಾರ್ತೀಕ ದೀಪೋತ್ಸವವನ್ನು ಮಾಡಲಿಕ್ಕೋಸ್ಕರ ದೀಪ ಹಚ್ಚಲಿಕ್ಕೆ ಮಾಡಿರುವ ಕಂಬ ಅದು. ಮೂವತ್ತೈದು ಅಡಿ ಎತ್ತರ, ಹದಿನೈದು ಟನ್ ತೂಕ ಇರತಕ್ಕಂಥ ಕಲ್ಲಿನ ಕಂಬವನ್ನು ಆಧಾರ ಇಲ್ಲದಲೇ ನಿಲ್ಲಿಸಿದ್ದಾರೆ. ಇದುವರೆಗೂ ನಾವು ಕರ್ನಾಟಕದ ಭವ್ಯ ಪರಂಪರೆಯ ಹೊಯ್ಸಳರ ಇತಿಹಾಸವನ್ನು ಸಾರ್ತಕ್ಕಂಥ ಬೇಲೂರು ಚೆನ್ನಿಗನ ದರ್ಶನವನ್ನು ಮಾಡಿ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡಿದ್ದೇವೆ. ಈ ದೇವಸ್ಥಾನದ ಬಗ್ಗೆ ಪೂರ್ಣವಾಗಿ ಹೇಳಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಇದೊಂದು ಕಲಾಸಾಗರ. ಸಾಗರ ದಡದಲ್ಲಿ ನಿಂತು ಒಳಗಡೆ ಏನಿದೆ ಅಂತ ಹೇಳಲಿಕ್ಕೆ ಹೇಗೆ ಸಾಧ್ಯ ಇಲ್ವೋ ಹಾಗೆ ಈ ದೇವಸ್ಥಾನದಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಚಾರವನ್ನು ತಿಳಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನ ಭೂತೋ ನ ಭವಿಷ್ಯತಿ, ಹಿಂದೆ ಆಗಿಲ್ಲ ಮುಂದೆ ಆಗೋದಿಲ್ಲ, ಆ ರೀತಿ ಉದಾಹರಣೆಯನ್ನು ಇದಕ್ಕೆ ಕೊಡ್ಬೋದು. ಈ ದೇವಸ್ಥಾನಕ್ಕೆ ಅನೇಕ ರಾಜರುಗಳ ಕೊಡುಗೆ ಬೃಹತ್ತಾಗಿದೆ. ಅದರೊಳಗೆ ಮೈಸೂರಿನ ಅರಸರ ಕೊಡುಗೆ ಕೂಡ ಅತ್ಯದ್ಭುತವಾಗಿದೆ. ಅವರ ಕಾಲದಲ್ಲೇ ಈ ದೇವಸ್ಥಾನಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಧ್ವಜಸ್ತಂಭವನ್ನು ನಮ್ಮ ಎದುರುಗಡೆ ಸಾಕ್ಷೀಭೂತವಾಗಿ ನಿಲ್ಲಿಸಿಕೊಂಡಿದ್ದೇವೆ. ಇದು ಎಷ್ಟೇ ವಿಚಾರಗಳನ್ನು ಹೇಳಿದ್ರು ಕೂಡ ಬೆಲೆ ಕಟ್ಟಲಾಗದ, ಬೆಲೆ ನಿರ್ಣಯಿಸಲಾಗತಕ್ಕಂಥ ಒಂದು ಅಭೂತ ಅತ್ಯದ್ಭುತವಾದ ರತ್ನ, ಹೊಯ್ಸಳರ ಕರ್ನಾಟಕದ ಪರಂಪರೆಯ ಪ್ರತೀಕ.
ಸ್ನೇಹಿತರೆ, ಇಷ್ಟ ಆಗಿತ್ತು kannada ನಾಡಿನ ಹೆಮ್ಮೆ ನಮ್ಮ ಬೇಲೂರು ಚೆನ್ನಕೇಶವನ ಒಂದು ಸಮಗ್ರವಾದ ಮಾಹಿತಿಯನ್ನು ನಮ್ಮ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಇವ್ರಿಗಾಗಲೇ ಹೇಳ್ದಂಗೆ ಬಂದು ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿವರ ಹೇಳೋದು ಯಾವುದೇ ಒಂದು ಎರಡು ವಿಡಿಯೋನಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ನೀವುಗಳು ಕೂಡ ಬೇಲೂರು ಚೆನ್ನಕೇಶವ ಗುಡಿನ ಇವತ್ತವರೆಗೂ ಯಾರೋ ನೋಡಿಲ್ಲ ಅಂದರೆ ದಯವಿಟ್ಟು ಪ್ರವಾಸ ಮಾಡಿ ಕರ್ನಾಟಕದ ಈ ಒಂದು ವಾಸ್ತುಶೈಲಿ ಎಷ್ಟು ಒಂದು ಉತ್ಕೃಷ್ಟವಾದದ್ದು ಅಂತ ನೀವೇ ಕಣ್ಣಾರ ನೋಡಿ ಅಂತ ಹೇಳ್ತಾ, ಬಂದವರು ನೀವು ಸುಮ್ಮನೆ ಬಂದು ನೋಡೋದಕ್ಕಿಂತ ಇದ್ರ ಬಗ್ಗೆ, ಯಾಕೆಂದರೆ ಇದೊಂಥರ ಸಾಗರ ಇದ್ದಂಗೆ, ಇದ್ರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ನೀವು ಪಡ್ಕೊಳ್ದೆ ಸುಮ್ಮನೆ ನೋಡ್ಕೊಂಡು ಹೋಗೋದು ಸರಿ ಹೋಗಲ್ಲ. ಹಾಗಾಗಿ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿರೋ ಪ್ರ ಪ್ರವಾಸಿ ಮಾರ್ಗದರ್ಶಿಗಳು ಯಾರಿರ್ತಾರೋ ಅವ್ರದ್ದು ಸಹಾಯ ತಗೊಂಡು ಈ ಒಂದು ಟೂರ್ನ ನೀವು ಮಾಡಿದ್ರೆ ನಿಮಗೆ ತುಂಬಾ ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ನೀವು ಯಾರು ಇವ್ರನ್ನ ಸಂಪರ್ಕ ಮಾಡಂಗಿರೋ ದಯವಿಟ್ಟು ಸಂಪರ್ಕ ಮಾಡಿ. ನಮಸ್ಕಾರ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.